ನೀವು 10 ನಿಮಿಷದ ಮಟ್ಟಿಗೆ ಧ್ಯಾನಲಿಂಗಕ್ಕೆ ಭೇಟಿ ನೀಡಿ ಹೋಗಿರಬಹುದು. 2 ವರ್ಷಗಳ ನಂತರ ನೀವು ಕಾರಣವೇ ಇಲ್ಲದೆ ಬದಲಾಗಿರ್ತೀರಿ. ನಿಮ್ಮೊಳಗೆ ತುಂಬಾ ಗಮನಾರ್ಹವಾದದ್ದೇನೋ ಆಗಿರುತ್ತೆ, ಯಾವುದೇ ಕಾರಣ ಇಲ್ಲದೆ. ಧ್ಯಾನಲಿಂಗದ ಆವರಣದಲ್ಲಿ ಒಮ್ಮೆ ಕೂತ್ರೆ ನಿಮ್ಮ ವಿಜ್ಞಾನಮಯ ಕೋಶ ಸ್ಪರ್ಶಿಸಲ್ಪಡತ್ತೆ. ಜೀವ ವ್ಯವಸ್ಥೆಯಲ್ಲಿ 5 ಕೋಶಗಳಿವೆ. ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಧ್ಯಾನಲಿಂಗ ತನ್ನ ಆವರಣಕ್ಕೆ ಬರೋ ವ್ಯಕ್ತಿಯ ವಿಜ್ಞಾನಮಯ ಕೋಶವನ್ನ ಪ್ರಭಾವಿಸುತ್ತೆ. ಅನ್ನಮಯ ಕೋಶ, ಮನೋಮಯ ಕೋಶ ಅಥವಾ ಪ್ರಾಣಮಯ ಕೋಶದ ಮಟ್ಟದಲ್ಲಿ ರೂಪಾಂತರಣೆಯನ್ನು ತಂದರೆ ಅದು ಕಾಲಾಂತರದಲ್ಲಿ ಕಳೆದು ಹೋಗಬಹುದು. ಆದರೆ ಒಮ್ಮೆ ವಿಜ್ಞಾನಮಯ ಕೋಶದ ಹಂತದಲ್ಲಿ ಸ್ಪರ್ಶಿಸಿದರೆ ಅದನ್ನು ನಾವು ದೀಕ್ಷೆ ಅಂತೀವಿ. ಶಕ್ತಿಯುತ ದೀಕ್ಷೆ ವಿಜ್ಞಾನಮಯ ಕೋಶದ ಹಂತದಲ್ಲಾಗತ್ತೆ. ವ್ಯಕ್ತಿನ ಈ ಹಂತದಲ್ಲಿ ಸ್ಪರ್ಶಿಸಿದರೆ ಅದು ಶಾಶ್ವತ. ಹಲವು ಜನ್ಮಗಳೇ ಕಳೆದರೂ ಮುಕ್ತಿಯ ಈ ಬೀಜ ಮೊಳಕೆಯೊಡೆದು ಅರಳೋಕೆ ಸರಿಯಾದ ಅವಕಾಶಕ್ಕಾಗಿ ಕಾಯತ್ತೆ.